Welcome back to my channel. Neenadena serial ಬುಧವಾರ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ವೀರ ಈ ಗುಲಾಬಿನ ನೀನು ಇಲ್ಲಿಂದ ಹೋಗಲಿಲ್ಲ ಅಂದರೆ ಸಾಯಿಸ್ತೀನಿ ಅಂತ ಕುತ್ತಿಗೆ ಕೈ ಹಾಕಿರ್ತಾನಲ್ವಾ. ಇವತ್ತಿನ ಸಂಚಿಕೆಯಲ್ಲಿ ಕುತ್ತಿಗೆ ನೋಡು, ಮರ್ಯಾದೆಯಿಂದ ಹೇಳ್ತಿದ್ದೀನಿ ಗುಲಾಬಿ, ನೀನು ಇಲ್ಲಿಂದ ಹೋದರೆ ಸರಿ, ಇಲ್ಲ ನಿನ್ನ ಸಾಯಿಸ್ಬಿಡ್ತೀನಿ ಅಂತ ಕುತ್ತಿಗೆ ಇಚ್ಕೋಕೆ ಹೋಗ್ತಾನೆ. ಗುಲಾಬಿ ತಿರುಗಿ ಕುತ್ತಿಗೆಯಿಂದ ಅವನನ್ನ ಕೈ ತೆಗೆದು, ಶಬ್ಬಾಷ್ ಕಣೋ, ಭಾರಿ ಸೂಪರ್ ಕಣೋ ನೀನು, ಅಲ್ಲ ಪ್ರೀತಿಸಿದ ಹುಡುಗಿ ಕ ಕುತ್ತಿಗೆಗೆ ಕೈ ಹಾಕ್ತೀಯ, ಸಾಯಿಸ್ತೀಯನೋ ನನ್ನ, ಸಾಯಿಸೋ ಸಾಯಿಸೋ ಅಂಥೇಳಿ ಕುತ್ತಿಗೆನ ಅವಳು ಅವನ ಕೈ ತಗೊಂಡು ಅವಳೇ ಕುತ್ತಿಗೆ ಹತ್ರ ಹಿಡ್ಕೊಂತಾಳೆ. ಅಲ್ಲ ನೀನು ಸಾಯಿಸಿದ ತಕ್ಷಣ ನಾನು ಸುಮ್ಮ ಸುಮ್ಮನೆ ಹಾಗೆ ಸತ್ತೋಗ್ಬಿಡ್ತೀನಿ ಅಂದ್ಕೊಂಡಿದ್ದೀಯ, ಸ್ಟೇಜ್ ಮೇಲೆ ಹೋಗಿ ಎಲ್ಲರ ಮುಂದೆ ಎಲ್ಲರೆದ್ರಿಗೆ ಈ ವೀರ ನನಗೆ ಮೋಸ ಮಾಡಿದ್ದಾನೆ, ನನ್ನನ್ನು ಪ್ರೀತಿಸಿ ಮೋಸ ಮಾಡಿದ್ದಾನೆ ಅಂತೇಳಿನೇ ನಾನು ಸತ್ತೋಗೋದು ಅಂತೇಳಿ ಅಂತಾಳೆ. ಏನು ಮಾತಾಡ್ತಿದ್ದೀಯಾ, ನಾನೆಲ್ಲಿ ಮೋಸ ಮಾಡಿದ್ದೀನಿ ನಿನಗೆ, ಇನ್ನೇನು ಮೋಸ ಮಾಡಿದ್ದೀರಾ? ಅಲ್ಲ ನಿನ್ನ ತಮ್ಮನ ಥರ ಎಲ್ಲರೆದ್ರಿಗೆ ಇವಳನ್ನ ಪ್ರೀತಿಸಿದ್ದೀನಿ, ನಾನು ಇವಳನ್ನ ಮದುವೆ ಆಗಿದ್ದೀನಿ ಅಂತ ಹೇಳೋದು ಬಿಟ್ಬಿಟ್ಟು ಈ ರೀತಿ ಕದ್ದು ಮುಚ್ಚಿ ಕಳ್ಳಾಟ ಆಡ್ತಿದ್ಯಲ್ಲ, ಇದನ್ನು ಮೋಸ ಅಲ್ದಿರ ಇನ್ನೇನಂತಾರೆ ಅಂತಾಳೆ ಗುಲಾಬಿ. ಅದಕ್ಕೆ ಗುಲಾಬಿ, ನನ್ನ ಪರಿಸ್ಥಿತಿ ಸರಿ ಇಲ್ಲ, ಅದನ್ನು ಯಾಕೆ ನೀನು ಅರ್ಥ ಮಾಡ್ಕೊತಾ ಇಲ್ಲ ಅಂತಾನೆ ವೀರ. ಅದಕ್ಕೆ ನಮ್ಮ ಗುಲಾಬಿ ಇದ್ದವಳು ಒಂದು ಒಳ್ಳೆ ಕ್ವಶನ್ ಕೇಳ್ತಾಳೆ, ನಿಜ ಹೇಳು ವೀರ, ನೀನು ನನ್ನನ್ನು ಕಟ್ಕೋಬೇಕು ಅಂತಿದ್ಯೋ ಅಥವಾ ಇಟ್ಕೋಬೇಕು ಅಂತಿದ್ಯೋ, ಇಲ್ಲ ಲೈಫ್ ಲಾಂಗ್ ನಾನು ಸೆಟ್ ಸೆಟ್ ಮಾಡ್ಕೊಂಡು ಲೈಫ್ ಲಾಂಗ್ ನನ್ನ ಜೊತೆ ಹಾಗೆ ಹಿಂಗೆ ಸೆಟಪ್ ಥರ ಇಟ್ಕೋಬೇಕು ಅಂತಿದ್ಯೋ, ನನಗೆ ಕರೆಕ್ಟಾಗಿ ನಿಜ ಹೇಳು, ನಾನು ಈ ಥರದಕ್ಕೆಲ್ಲ ಅವಕಾಶ ಮಾಡಿಕೊಡಲ್ಲ, ನಾನು ನನ್ನನ್ನು ಈ ಮನೆ ಸೊಸೆ ಆಗೋಕ್ಕೆ ಏನಾದರೂ ನೀನು ಬಿಡಲಿಲ್ಲ ಅಂತಂದರೆ ವೀರ, ನಮ್ಮಿಬ್ರದ್ದು ಸಲ ಸರಸ ಸಲ್ಲಾಪದ ವೀಡಿಯೋಗಳು ಫೋಟೋಗಳೆಲ್ಲ ನನ್ನ ಹತ್ರ ಇದ್ದಾವೆ, ನಾನು ಅದನ್ನು ತಗೊಂಡೋಗಿ ವೇದನ ಕೈಲೇ ಕೊಟ್ಬಿಡ್ತೀನಿ ಅಂತ ಒಂದು ಧಮಕಿ ಕೂಡ ಹಾಕ್ತಾಳೆ. ವೀರ ಫುಲ್ಲು ಹೆದ್ರ್ಕೊಂಬಿಡ್ತಾನೆ. ಪ್ಲೀಸ್ ಗುಲಾಬಿ, ಇದೊಂದು ಫಂಕ್ಷನ್ನ ಸ್ಮೂತಾಗಿ ಹೋಗಕ್ಕೆ ಬಿಡು, ಆಮೇಲೆ ನೀನು ಹೆಂಗೆ ಹೇಳ್ತೀಯೋ ಹಂಗೆ ಕೇಳ್ತೀನಿ ಅಂತ ಒಪ್ಕೊಂತಾನೆ ವೀರ. ಈ ಕಡೆ ಸ್ಟೇಜ್ ಪಕ್ಕ ನಿಂತ್ಕೊಂಡು ವೇದ ಸಖತ್ತು ಭಯದಲ್ಲಿರ್ತಾಳೆ, ಏನೇನೋ ಯೋಚನೆ ಮಾಡ್ತಾ ಇರ್ತಾಳೆ. ಹೆಂಗಪ್ಪ ದೇವ್ರೇ ಈಗ ಅನೌನ್ಸ್ ಮಾಡೋದು ಶಕುಂತಲಾ ನಮ್ಮ ವಿಕ್ರಮ್ ಅವ್ರ ಅಮ್ಮ ಅಂತ, ನಾನು ನೋಡಿದ್ರೆ ಸ್ಟೇಜ್ ಮೇಲೆ ಇರ್ತೀನಿ, ಶಕುಂತಲಾ ಅಮ್ಮನೂ ಸ್ಟೇಜ್ ಮೇಲೆ ಇರ್ತಾರೆ, ಆ ಕಡೆ ದಾಮೋದರ್ ಮಾವ ಇರ್ತಾರೆ, ಅವರೇನಾದರೂ ದಾಮೋದರ್ ಮಾವ ನಾನು ಸ್ಟೇಜ್ ಮೇಲೆ ಇದ್ದಾಗ ಶಕುಂತಲಾ ಅಮ್ಮನ ಮೇಲೆ ಅಟ್ಯಾಕ್ ಮಾಡಿದ್ರೆ ಏನು ಮಾಡೋದು, ಎಷ್ಟೊಂದು ಹೆದರಿಕೆ ಆಗ್ತಿದೆಯಲ್ಲ ಅಂತ ಪಾಪ ಗಡಿಬಿಡಿಲಿರ್ತಾಳೆ. ಅಲ್ಲಿಗೆ ನಮ್ಮ ಬಾಲಮುನ್ನ ಬಂದು, ಅದಕ್ಕೆ ಏನು ಯೋಚನೆ ಮಾಡ್ತಿದ್ದೀರ, ಅದಕ್ಕೆ ಇವತ್ತು ಇಂಥ ಫಂಕ್ಷನ್ ದಿನ ನಡೀರಿ, ಅದಕ್ಕೆ ಎಲ್ಲರೂ ನಿಮಗೋಸ್ಕರ ಕಾಯ್ತಾ ಇದ್ದಾರೆ ಅಂತೇಳಿ ಅಂತಾರೆ. ಅಲ್ಲಿಗೆ ಅಣ್ಣ ವಿಕ್ರಮ ಬರ್ತಾನೆ, ಅಣ್ಣ ರೆಡಿ ಆದ, ನಾನು ಯಾವಾಗಲೂ ರೆಡಿ. ಬೆತ್ತಾಳ ಯಾಕೆ ಬೆತ್ತಾಳ, ಏನಾಯಿತು ಹೇಳಮ್ಮ ಅಂತ ಕೇಳ್ತಾನೆ. ಅದು ನನಗೆ ಭಯ ಆಗ್ತಿದೆ, ಯಾಕೆ ಇವೆಲ್ಲ ಜನ ಎಲ್ಲ ನೋಡಿನ ಭಯ ಆಗ್ತಿರೋದು, ಇಲ್ಲ ನನ್ನಿಂದ ಏನಾದರೂ ತಪ್ಪಾದರೆ ಅಂತೇಳಿ. ನಿನ್ನಿಂದ ತಪ್ಪಾಗದ, ನಿನ್ನಿಂದ ಯಾಕೆ ತಪ್ಪಾಗುತ್ತೆ ಬೇತಾಳ? ಬೇತಾಳ ನೀನು ತಪ್ಪು ಮಾಡೋಕ್ಕೆ ಚಾನ್ಸೇ ಇಲ್ಲ ಕಣೆ, ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಯಾಕಂದರೆ ಬೇರೆಯವ್ರು ಏನು ಅಂದ್ಕೊಂತಾರೋ, ಬೇರೆಯವರು ಇದ್ರ ಬಗ್ಗೆ ಏನು ತಿಳ್ಕೊತಾರೋ ಅಂತ ಯೋಚನೆ ಮಾಡಬೇಡ. ನಿನಗೆ ನೀನು ಮಾಡ್ತಿರೋದು ಸರಿನಾ, ನೀನು ಮಾಡ್ತಿರೋ ಈ ಒಂದು ಯಾವುದೋ ಒಂದು ವಿಷಯದಿಂದ ಬೇರೆಯವ್ರಿಗೆ ಒಳ್ಳೇದಾಗುತ್ತಾ, ಮತ್ತು ಯಾಕೆ ತಲೆ ಕೆಡಿಸ್ಕೊಂತೀಯ, ನೀನು ನಿನ್ನ ಎದ್ರಕ್ಕೆ ಹೋಗ್ಬೇಡ. ಇವಾಗ ನೀನೇ ಯೋಚನೆ ಮಾಡು, ನೀನು ಮಾಡ್ತಿರೋ ಸರಿ ಇದೆಯಾ, ನಿನ್ನ ನಿನ್ನ ಕೆಲಸದ ಮೇಲೆ ನಿನಗೆ ನಂಬಿಕೆ ಇದೆಯಾ ಅಂತ ಅಂದಾಗ ಅವಳಿಗೆ ಹೌದು ನಾನು ಮಾಡ್ತಿರೋ ಸರಿ ಇದೆ ಅಂತ ಮನಸ್ಸಲ್ಲಿ ಅನಿಸುತ್ತೆ. ಆವಾಗ ಧೈರ್ಯ ಬರುತ್ತೆ. ಈ ಪರಿಚಯ ಮಾಡುವಂಥ ಈ ವಿಷಯಕ್ಕೆ ನಮ್ಮ ವಿಕ್ರಮೇ ಅವಳಿಗೆ ಮೋಟಿವೇಟ್ನ ಮಾಡ್ತಾನೆ, ನಮ್ಮ ವಿಕ್ರಮು ವೇದಂಗೆ.
ಬೇತಾಳ, ಇವತ್ತು ನಿನ್ನ ದಿನ ಕಣೆ, ನಿನ್ನ ರಿಸೆಪ್ಷನ್ನು, ಇದೆಲ್ಲ ಇಷ್ಟೊಂದು ಸುಂದರ ಕ್ಷಣ, ಈ ಸುಂದರ ರಾತ್ರಿನ ಎಂಜಾಯ್ ಮಾಡ್ಬೇಕಣೆ, ನೀನು ಹೆದರಬೇಡ. ನೋಡ್ರೋ ಬಾಲಮ್ಮನ್ನ, ನಮ್ಮ ಬೇತಾಳ ಇದ್ದಾಳಲ್ಲ ಅವಳು ಸಖತ್ ಸ್ಟ್ರಾಂಗ್, ಅವಳು ಯಾರಿಗೂ ಹೆದರಲ್ಲ ಅಂತ ಸಖತ್ ಮೋಟಿವೇಟ್ ಮಾಡ್ತಾನೆ. ಕೈ ಕೊಡ್ತಾನೆ ವಿಕ್ರಮು, ಕೈ ಮೇಲೆ ಕೈ ಕೂಡ ನಮ್ಮ ವೇದ ಇಡ್ತಾಳೆ. ಅಣ್ಣ ನೀವಿಬ್ಬರು ಇಲ್ಲೇ ರೊಮ್ಯಾಂಟಿಕ್ ಮೂಡಿಗೆ ಹೋಗ್ಬೇಡಿ, ಕಣ್ಣಲ್ಲಿ ಕಣ್ಣಿಟ್ಟು ಅಲ್ಲಿ ಸ್ಟೇಜ್ ಹತ್ರ ನಿಮ್ದು ಅದೇನು ಪರ್ಫಾರ್ಮೆನ್ಸ್ ಇದೆಯೋ ಅದನ್ನು ತೋರಿಸ್ತೀವ್ರಂತೆ, ಎಲ್ಲರೂ ನಿಮಗೋಸ್ಕರ ತುಂಬ ಹೊತ್ತಿಂದ ಕಾಯ್ತಿದ್ದಾರೆ, ಬನ್ನಿ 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 ಅಂತಾರೆ ಬಾಲಮುನ್ನ. ಅಲ್ಲಿ ಸ್ಟೇಜ್ವರೆಗೆ ನಮ್ಮ ವಿಕ್ರಮ್ ಮತ್ತು ವೇದ ಕೈ ಹಿಡ್ಕೊಂಡು ಇಬ್ಬರು ಹೋಗ್ತಾರೆ. ಈ ಕಡೆ ನಮ್ಮ ಸೌಂದರ್ಯ ಶಕುಂತಲ ಮತ್ತು ವೈಶುನ ಕರ್ಕೊಂಬಂದು ಸ್ಟೇಜ್ ಹತ್ರ, ಅಮ್ಮ ನೀವು ಇಲ್ಲಿ ಕೂತಿರಿ, ನಾನು ಇಲ್ಲೇ ಪಕ್ಕದಲ್ಲಿ ಕೂತಿರ್ತೀನಿ ಅಂತ ಸ್ಟೇಜ್ ಹತ್ರ ಕೂರಿಸ್ತಾಳೆ. ಬಾಲಮನ್ನ ಮತ್ ಬಂದು ಈಗ ಅಣ್ಣ ಅತ್ತಿಗೆ ಕಡೆಯಿಂದ ಒಂದು ಸೂಪರ್ ಡೂಪರ್ ಆಗಿರೋ ಡ್ಯಾನ್ಸ್ ಪ್ರಫ ಪರ್ಫಾರ್ಮೆನ್ಸ್ ಸ್ಟಾರ್ಟ್ ಆಗುತ್ತೆ ಅಂತೇಳಿ ವೇದ ಮತ್ತು ನಮ್ಮ ವಿಕ್ಕಿ ಡ್ಯಾನ್ಸ್ ಮಾಡ್ತಾರೆ ನೋಡಿ. ಒಂದು ಒಳ್ಳೆ ಕನ್ನಡ ಸಾಂಗ್ಗೆ ಸೂಪರಾಗಿ ಡ್ಯಾನ್ಸ್ ಮಾಡ್ತಾರೆ, ಯಾರೂ ಈ ಸಂಚಿಕೆ ಮಿಸ್ ಮಾಡ್ಕೊಬೇಡಿ. ಹಾಗೆ ನಮ್ಮ ಶಕುಂತಲಾ ಇದೆಲ್ಲ ಫ ನೋಡಿದ ಮೇಲೆ ವೈಶು ಹೋಗೋಣ ಬಾರಮ್ಮ. ಅಮ್ಮ ಯಾಕಮ್ಮ ಹಿಂಗೆ ಆಡ್ತಿದ್ಯಾ, ಇರಮ್ಮ, ಅಣ್ಣ ಅದಕ್ಕೆ ಇವಾಗ ತಾನೇ ಡ್ಯಾನ್ಸ್ ಮಾಡ್ತಿದ್ದಾರೆ. ಇಲ್ಲ ನನ್ನ ಮನಸ್ಸು ಹೇಳ್ತಿದೆ ಇಲ್ಲಿ ಏನೋ ಅನಾಹುತ ಆಗ್ತಿದೆ ಅಂತ, ಅದಕ್ಕಿಂತ ಮುಂಚೆ ನಾವು ಹೋಗ್ಬಿಡೋಣ. ಇರಮ್ಮ, ವೇದಾತ್ಕೆಗೆ ಒಂದೇ ಒಂದು ಮಾತು ವಿಶ್ ಮಾಡಿಬಿಟ್ಟು ಹೋಗೋಣ ಅಂತೇಳಿ ಅಂತೇಳಿ, ಇಲ್ಲ ಹೋಗೋಣ ಹೋಗೋಣ ಅಂತ ನಮ್ಮ ಶಕುಂತಲಾ ತುಂಬ ಪ್ರೆಷರ್ ಮಾಡ್ತಿರ್ತಾಳೆ. ಡ್ಯಾನ್ಸು ಎಲ್ಲ ಮುಗಿಯೋದ್ರೊಳಗೆ ಈ ಕಡೆ ಶಕುಂತಲಾ ಹಿಂಸೆ ಕೊಟ್ಟು ವೈಶು ಜೊತೆ ಆಲೇ ಹೋಗ್ತಾ ಇರ್ತಾಳೆ. ಅದು ನೋಡಿ ಡ್ಯಾನ್ಸ್ ಪಾಪ ಡ್ಯಾನ್ಸ್ ಮಾಡೋದನ್ನು ಬಿಟ್ಟೆ ವೇದ ಬಂದು ನಿಂತ್ಕೊಳ್ಳಿ ಅಮ್ಮ ಅಂತೇಳಿ ಅಂತೇಳಿ, ಈ ಹೋಗ್ತಿದ್ದೀವಿ ನಮ್ದೇನೋ ಕೆಲಸ ಇದೆ ಅಂತಂದರೆ, ಅಲ್ಲಮ್ಮ ನಾನು ಎಷ್ಟು ಸರಿ ಹೇಳಿದ್ದೀನಿ ಫಂಕ್ಷನ್ ಮುಗಿಯೋವರೆಗೂ ಕೊನೆವರೆಗೂ ನೀವು ಇರಲೇಬೇಕು ಅಂತ ಹೇಳ್ಬಿಟ್ಟು, ಡ್ಯಾನ್ಸ್ ಮುಗೀತಲ್ವಾ ಚೆನ್ನಾಗಿತ್ತು, ಇನ್ನೇನು ಸುಮ್ಮನೆ ಯಾಕೆ ನಿನಗೆ ಡಿಸ್ಟರ್ಬ್ ಮಾಡೋದು ಅಂತ. ವೇದ ನಿನಗೆ ಹೆಂಗೆ ಅರ್ಥ ಮಾಡಿಸ್ಲಿ ವೇದ, ನಾವೆಲ್ಲೋ ಬೇರೆ ಊರಿಗೆ ಹೋಗಬೇಕು, ಇವತ್ತು ಹೋಗಲೇಬೇಕು ನಾನು ಇವಾಗ, ನೋಡಿ ಅಮ್ಮ ಈ ಫಂಕ್ಷನ್ ಕೊನೆವರೆಗೂ ನನಗೆ ನನಗೋಸ್ಕರ ಏನಾದರೂ ನೀವು ಇರಲೇಬೇಕು, ಇಷ್ಟೊತ್ತಿದ್ದೀರ ತಾನೇ, ಅಟ್ಲೀಸ್ಟ್ ಇನ್ನೊಂದು ಹಾಫ್ ಆನ್ ಅವರ್ ಇರಿ. ಅಲ್ಲ ನಿಮ್ಗೆ ಗಂಡನ ಬಳಗದವ್ರು ಇದ್ದಾರೆ, ನಿಮ್ಮ ಅಪ್ಪ ಅಮ್ಮ ಎಲ್ಲ ಇದ್ದಾರೆ, ಈ ಬಡಪಾಯಿಗೆ ಯಾಕೆ ಇಷ್ಟೊಂದು ಇರು ಇರು ಅಂತ ಇದು ಮಾಡ್ತಿದ್ದೀಯಾ ಅಂತ ಕೇಳ್ತಾಳೆ ಶಕುಂತಲ. ನೋಡಮ್ಮ ನನ್ನ ಗಂಡಂಗೆ ನಾನು ಸರ್ಪ್ರೈಸ್ ಕೊಡಬೇಕು ಅಂತ ಇದ್ದೀನಿ. ಸರಿ ಕೊಡಮ್ಮ, ಕೊಡಬೇಕು ಅಂತಂದರೆ ನೀವು ಇರಲೇಬೇಕು. ನಾನಾ ಅಂತ ಏನೇನೋ ಒಗ್ಟೊಗ್ಟಾಗಿ ಮಾತಾಡಿ ವೇದ ಅವರಿಬ್ಬರೂ ಅಲ್ಲೇ ಇರಿಸ್ಕೊಂತಾಳೆ. ವೈಶು ನೀನಾದರೂ ಹೇಳು ವೈಶು, ಯಾಕೆ ಇಷ್ಟೊಂದು ಸತಾಯಿಸಿದಾರಮ್ಮ, ಪ್ಲೀಸ್ ಅಮ್ಮ ಈ ಫಂಕ್ಷನೆಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ವೈಶು ಎಷ್ಟೊಂದು ಭಾರಿ ಸತಾಯಿಸ್ತಾಳೆ ಈ ಶಕುಂತಲ ಅಂತೂ. ಫಂಕ್ಷನೆಲ್ಲ ಮುಗಿದ್ಮೇಲೆ ನೈಟ್ ಹೋಗುವೆ ಅಂತ ನಾನೇ ಬಿಟ್ಕೊಡ್ತೀನಿ ಬಸ್ ಸ್ಟ್ಯಾಂಡಿಗೆ ಅಂತ ಹೇಳ್ಬಿಟ್ಟು, ಅಮ್ಮ ಇವತ್ತು ಅಕ್ಕನ ವೇದಾತ್ಕೆದೆ ಫಂಕ್ಷನ್ ಆಗಿದ್ರು ಆ ಡ್ಯಾನ್ಸು ಆ ಫಂಕ್ಷನೆಲ್ಲ ಬಿಟ್ಟು ಬಂದು ನಮ್ಮನ್ನು ತಡೀರಿ ಅಂತ ತಡಿಯೋಕ್ಕೋಸ್ಕರ ಬಂದಿದ್ದಾರೆ, ಹೇಳೋ ಮಾತು ಕೇಳು, ಮುಗಿಸ್ಕಿದ ತಕ್ಷಣ ಹೋಗ್ಬಿಡೋಣ ಅಂತ ಪಾಪ ವೈಶುನು ಕೂಡ ತುಂಬ ಹಿಂಸೆ ಮಾಡ್ತಾಳೆ. ಈ ಕಡೆ ಗುಲಾಬಿ ಸ್ಟೇಜ್ ಹತ್ರ ಬಂದು ಈ ವೇದನೆ ಮೆರಿತಿದ್ದಾಳೆ, ನಾನು ಯಾಕೆ ಮೆರಿಬಾರ್ದು, ಒಂದು ಕೈ ನೋಡ್ಕೊಂಡೇ ಬಿಡ್ತೀನಿ ಅಂತ ಸ್ಟೇಜ್ ಹತ್ತಕ್ಕೆ ಅಂತ ಹೋಗ್ತಾಳೆ. ವೀರ ಕೈ ಹಿಡ್ಕೊಂಡು ಎಳ್ಕೊಂಡು, ನೀ ಏನೇ ಮಾಡ್ತಿದ್ಯಾ, ಯಾಕೆ ನಿನ್ನ ತಮ್ಮ ನಿನ್ನ ತಮ್ಮನ ಹೆಂಡ್ತಿ ಆದರೆ ಮೆರಿಬೇಕು, ನಾನು ಮೆರಿಬಾರ್ದಾ, ನಾನು ಸ್ಟೇಜ್ ಮೇಲೆ ಹತ್ತುತ್ತೀನಿ ಅಂತಾಳೆ. ನೀನು ಹೋದರೆ ಅಲ್ಲಿ ಬಿಡ್ತಾರೆ ಅಂತ ತಿಳ್ಕೊಂಡಿದ್ಯಾ ಆ ರೌಡಿಗಳು ಅಂತೇಳಂತಾನೆ ವೀರ. ಯಾಕೆ ನಾನು ವೀರನ ಗರ್ಲ್ ಫ್ರೆಂಡ್ ಅಂತ ಹೇಳಿದ್ರೆ ಅವನು ಬಿಡಬೇಕು ಅವ್ರ ಅಪ್ಪನೂ ಬಿಡಬೇಕು ಅಂತಾಳೆ ಗುಲಾಬಿ. ಮೆರೆಯುವಂತೆ ಅಮ್ಮ, ನಾನು ನೀನು ಸೇರಿ ಒಂದಿನ ಈ ಥರ ಇದೇ ಥರ ಗ್ರ್ಯಾಂಡಾಗಿ ರಿಸೆಪ್ಷನ್ ಮಾಡ್ಕೊಂತೀವಲ್ಲ ಅವಾಗ ಮೆರೆಯುವಂತೆ, ಇವಾಗ ಬೇಡ ಅಂತ ನಿನ್ನ ಮೊಕ್ಕ ನೋಡ್ಕೊಳ್ಳೋ, ನಿನ್ನ ಮೊಕ್ಕನ ರಿಸೆಪ್ಷನ್ ಮಾಡ್ಕೊತಾನಂತೆ ಅಂತ ಬೈತಾಳೆ ಗುಲಾಬಿ ವೀರಂಗೆ.
ವೀರ ಕಾಲು ಹಿಡ್ಕೊಂತೀನಿ, ನಿನ್ನ ಕೈ ಹಿಡ್ಕೊಂತೀನಿ, ನಿನ್ನ ಕಾಲಿಗೆ ಬೀಳ್ತೀನಿ ಅಂತೆಲ್ಲ ಏನೇನೋ ಮಾಡಿ ಗುಲಾಬಿನ ಸ್ಟೇಜ್ ಮೇಲೆ ಹೋಗ್ದಂಗೆ ಮಾಡಿಬಿಡ್ತಾನೆ. ಥೂ, ನೀನು ಏನಂತ ಎಕ್ ಎದ್ರ ಪುಕ್ಲನ್ ಲವ್ ಮಾಡಿಬಿಟ್ನಲ್ಲ ನಾನು, ಹೋಗಿ ಹೋಗಿ ಬಿಡು ಹೋಗ್ಲಿ ಸ್ಟೇಜ್ ಮೇಲೆ ಹೋಗಲ್ಲ ಅಂತಾಳೆ. ಇಲ್ಲೇ ಕೂತ್ಕೊಂಡು ಫ ಪೂರ್ತಿ ಫಂಕ್ಷನ್ ನೋಡ್ತೀನಿ ಅಂತ ಅಲ್ಲೇ ಕೂತ್ಕೊಂಡೋಗಿ ಹೋಗ್ತಾಳೆ. ಅಮ್ಮಮ್ಮ ನೀನು ಇಲ್ಲಿ ಕೂತ್ಕೊಂಡ್ರೆ ನನಗೆ ಇನ್ನೂ ಟೆನ್ಷನ್ ಕಣೆ, ಅಲ್ಲೆಲ್ಲಾದರೂ ಮೂಲೆಯಲ್ಲಿ ಕೂತ್ಕೊಂಡು ನೋಡೋಗೆ ಅಂತ ಹಿಂದಕ್ಕೆ ಕಳಿಸ್ತಾನೆ ವೀರ. ಅಲ್ಲಿಗೆ ಸ್ವಲ್ಪ ಟೆನ್ಷನ್ ಕಮ್ಮಿ ಆಗುತ್ತೆ ವೀರಂಗೆ. ಗುಲಾಬಿ ಹಿಂದೆ ಹೋಗಿ ಫಂಕ್ಷನ್ನ ನೋಡೋಕ್ಕೆ ಅಂತ ಕುತ್ಕೊಂತಾಳೆ. ಈ ಕಡೆ ನಮ್ಮ ಬಾಲ ಬಂದು ಸ್ಟೇಜ್ ಮೇಲೆ ಅಣ್ಣ ಅದಕ್ಕಿದು ಡ್ಯಾನ್ಸ್ ಡಾನ್ಸ್ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇವಾಗ ನೆಕ್ಸ್ಟು ನಮ್ಮ ಶೆಟ್ರು ಒಂದೆರಡು ಮಾತಾಡಲಿ ಅಂತ ಶೆಟ್ರನ್ನ ಬರ ಬರ್ಮಾಡ್ಕೊತೀನಿ ಅಂತೇಳಿ ಶೆಟ್ರನ್ನ ಕರೀತಾನೆ. ಶೆಟ್ರು ಬಂದುಬಿಟ್ಟು ಭಾಸ್ಕರ್ ಶೆಟ್ರನ್ನ ಕರೀತಾರೆ. ಇದನ್ನೆಲ್ಲ ಒಬ್ಬೊಬ್ಬರು ರೌಡಿ ಬಂದಿದ್ದನ್ನ ನೋಡಿ ಶಕುಂತಲಂಗೆ ಶಾಕ್ ಆಗುತ್ತೆ. ಭಾಸ್ಕರ್ ಶೆಟ್ಟಿಯವರು, ಈ ಶೆಟ್ರು ಇವರೆಲ್ಲ ಇಲ್ಲೇ ನೀವು, ಯಾಕಂದರೆ ಫ್ಲ್ಯಾಶ್ ಬ್ಯಾಕ್ ಇರುತ್ತಲ್ವ ಶಕುಂತಲನ್ಗೆ ಇವ್ರ ಇವ್ರ ಮೇಲೆಲ್ಲ, ಹಂಗಾಗಿ ಸ್ವಲ್ಪ ಒಬ್ಬೊಬ್ಬರು ಬಂದು ಬಂದಂಗೆ ಎದ್ರಕೊಂತ ಇರ್ತಾಳೆ. ಇದೆಲ್ಲ ಫಂಕ್ಷನ್ನ ನಡೆಸ್ತಾ ಇರೋದು ಈ ಶ ಈ ನಮ್ಮ ಭಾಸ್ಕರ್ ಶೆಟ್ಟರವರೇ. ನನ್ನ ಬಲ ಬಲಗೈ ಬಂಟ ಮತ್ತು ಈ ಜೀವಕ್ಕೆ ಜೀವನೇ ಕೊಡೋಂಥ ಕೊಡೋಕ್ಕೆ ರೆಡಿಯಾಗಿರುವಂಥ ನಮ್ಮ ದಾಮುಗೋಸ್ಕರ ನಾವು ಇದನ್ನೆಲ್ಲ ಮಾಡ್ತಿದ್ದೀವಿ ಅಂತ ಹೇಳ್ತಾ ಹೇಳ್ತಾ ಇರುವಾಗ ನಮ್ಮ ಶಕುಂತಲ ಫುಲ್ ಎದ್ರಕೊಂಬಿಡ್ತಾ ಇರ್ತಾಳೆ. ಜೊತೆಗೆ ನನ್ನ ಬಲಗೈ ಬಂಟ ಸ್ಟೇಜ್ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ ಅಂತ ದಾಮೋದರನ ಸ್ಟೇಜ್ ಮೇಲೆ ಕರಿತಾನೆ. ದಾಮೋದರ ಬಂದೇ ಬಿಡ್ತಾನೆ. ಅದನ್ನು ನೋಡಿ ಶಕುಂತಲವಂತೂ ಎದ್ರಿ ಹೋಗ್ಬಿಡ್ತಾಳೆ. ಇದಿಷ್ಟು ನೋಡಿ ಬುಧವಾರ ಸಂಚಿಕೆ ಚಾನ ಸಂಚಿಕೆನ ಹಾಕೋದು ಸ್ವಲ್ಪ ತಡವಾಯಿತು, ದಯವಿಟ್ಟು ಕ್ಷಮಿಸಿ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. Thank you so much and bye bye.